ನೀನೊಲಿದರೆ ಬರಡು ಹಯನಹುದಯ್ಯ, ನೀನೊಲಿದರೆ ವಿಷವು ಅಮೃತವಾಗುವುದಯ್ಯ, ನೀನೊಲಿದರೆ ಸಕಲ ಪಡಿ ಪದಾರ್ಥಗಳು ಇದರಲ್ಲಿ ಪೋವು ಕೂಡಲ ಸಂಗಮದೇವ. ವಿಶ್ವ ಕಲ್ಯಾಣ ಕರ್ತೃಗಳಾದ ಮಹಾತ್ಮ ಬಸವಣ್ಣನವರನ್ನು ಮನದಲ್ಲಿ ಧ್ಯಾನಿಸಿ, ಪರಮಗುರು ಹಾನಗಲ್ಲ ಕುಮಾರ ಮಹಾಶಿವಗಳವರನ್ನು ಧ್ಯಾನಿಸಿ, ಮಣಕವಾಡದ ಮಹಾಮಹಿಮರಾದ ಬಾಲಲೀಲಾ ಅನ್ನದಾನ ಮಹಾಸ್ವಾಮಿಗಳವರು, ಹಾಗೆಯೇ ಹಠಯೋಗಿಗಳಾಗಿ ನಾಡಿನ ಭಕ್ತ ತಿಂಥಣಿಯನ್ನು ಉದ್ಧರಿಸಿರುವ ಪರಮ ಪೂಜ್ಯ ಮೃತ್ಯುಂಜಯಪ್ಪಗಳವರನ್ನು ಧ್ಯಾನಿಸಿ, ಅಜ್ಜನ ಸಂಭ್ರಮದ ಈ ಪಾವನ ವೇದಿಕೆಯ ಸಾನ್ನಿಧ್ಯವನ್ನು ನೀಡಿ ನಮ್ಮೆಲ್ಲರಿಗೆ ದರ್ಶನಾಶೀರ್ವಾದವನ್ನು ನೀಡುತ್ತಿರುವಂತಹ ಪುಸ್ತಕದ ಜಗದ್ಗುರುಗಳೆಂದೇ ಖ್ಯಾತರಾಗಿ ನಮ್ಮ ನಾಡಿನ ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಪರಂಪರೆಗೆ ಹೊಸ ಮುನ್ನುಡಿಯನ್ನು ಬರೆಯುತ್ತಿರುವ ಪರಮ ಪೂಜ್ಯ ಶ್ರೀಮನ್ನಿರಂಜನ ಜಗದ್ಗುರು ಡಾಕ್ಟರ್ ತೋಂಟದ ಸಿದ್ದರಾಮ ಮಹಾಸ್ವಾಮಿಗಳವರ ಪಾವನ ಸನ್ನಿಧಾನಕ್ಕೆ ಅನಂತ ಭಕ್ತಿಯ ಶರಣುಗಳನ್ನು ಸಮರ್ಪಣೆ ಮಾಡಿ, ಮಲೆನಾಡಿನ ಮಠಾಧೀಶರ ಗೌರವಾಧ್ಯಕ್ಷರಾಗಿ ಶಿಕ್ಷಣ ಮತ್ತು ಸಾಹಿತ್ಯ ಸಂಸ್ಕೃತಿಯನ್ನು ಮಲೆನಾಡ ಭಾಗದಲ್ಲಿ ಪ್ರಸಾರ ಮಾಡುತ್ತಿರುವಂತಹ ತಮ್ಮ ಶ್ರೀಮಠದ ವತಿಯಿಂದ ಅನ್ನ ಜ್ಞಾನ ಆರೋಗ್ಯ ದಾಸೋಹವನ್ನು ಗೈಯುತ್ತಿರುವ ಪರಮ ಪೂಜ್ಯರು ಮಾರ್ಗದರ್ಶಕರು ಆದ ಶ್ರೀಮನ್ನಿರಂಜನ ಜಗದ್ಗುರು ಡಾಕ್ಟರ್ ಮಲ್ಲಿಕಾರ್ಜುನ ಮುರುಘರಾಜೇಂದ್ರ ಮಹಾಸ್ವಾಮಿಗಳವರ ಪಾದ ಸನ್ನಿಧಿಗೆ ಅನಂತ ಭಕ್ತಿಯ ಶರಣುಗಳನ್ನು ಸಮರ್ಪಣೆ ಮಾಡಿ, ವೇದಿಕೆ ಮೇಲೆ ಆಸೀನರಾದ ಎಲ್ಲ ಪೂಜ್ಯರ ಸನ್ನಿಧಾನಕ್ಕೆ ಶರಣೆಂದು ಸನ್ಮಾನಗೊಂಡಿರುವ ಎಲ್ಲ ಸನ್ಮಾನಿತರೇ, ನಮ್ಮ ಶ್ರೀಮಠದ ಸೇವಾ ಬಳಗದ ಎಲ್ಲ ಗೌರವಾನ್ವಿತ ಪದಾಧಿಕಾರಿಗಳೇ, ನೆರೆದಿರುವ ಸಮಸ್ತ ಶರಣ ತಂದೆ ತಾಯಿಗಳೇ, ನಿಮ್ಮೆಲ್ಲರಂತರಾತ್ಮಕ್ಕೆ ಶರಣು ಶರಣಾರ್ಥಿಗಳು. ಬಹಳ ಹೊತ್ತಿನಿಂದ ಜಗದ್ಗುರು ಮಹಾಸನ್ನಿಧಿಯವರ ಆಗಮನಕ್ಕಾಗಿ ನಾವು ನೀವೆಲ್ಲ ಕಾಯ್ತಾ ಇದ್ವಿ. ಈಗ ನಮ್ಮ ಬಾಳೆ ಹೆಂಗಾಗೈತೆ ಅಂದ್ರೆ, ಒಳ್ಳೊಳ್ಳೆ ದೇವರು ಉಳ್ಳಾಡುವ ಗೊಳ್ಳೋ ಪಲ್ಲಕ್ಕಿ ಬಿಡಿದ್ಲಂತ. ಹಂಗೀಗ ದೊಡ್ಡ ದೊಡ್ಡವರು, ಅನುಭಾವಿಗಳು, ತಿಳಿದವರು ಎಲ್ಲ ನಿಮಗೆ ಬಹಳ ಒಳ್ಳೆಯ ಮಾತುಗಳನ್ನು ಹೇಳಿದ್ದಾರೆ.
ಈಗ ನಮ್ಮದೇನು ಬಹಳ ಹೊತ್ತೇನಿಲ್ಲ, ಸುಮಾರು ಒಂದೆರಡು ತಾಸು ಮಾತಾಡಿ ಮುಗಿಸ್ತೇವೆ. ಏನು ಇವತ್ತ ಶಿವರಾತ್ರಿ ಮಾಡ್ಬೇಕಂತ ಅನ್ಕೊಂಡಿರೇನು ನೀವು ಅಂತೀರಿ? ನಿನ್ನೆ ಎದ್ದು ಹೋದಂಗೆ ಇವತ್ತು ಎದ್ದು ಹೋಗಂಗಿಲ್ಲ. ಈಗ ಹೆಂಗೆ ಕುಂತೀರಿ ಹಾಗೆ ಸಾವಧಾನವಾಗಿ ಶಾಂತ ರೀತಿಯಿಂದ ಕೂತ್ಕೊಳ್ಬೇಕು. ನಿಮ್ಮ ಮಠದ ಅಜ್ಜಾರು ಯಾವಾಗ ಇನ್ನು ಎದ್ದು ಪ್ರಸಾದಕ್ಕೆ ಹೋಗ್ರಿ ಅಂತಾರ ಅಲ್ಲಿವರೆಗೆ ನಾವು ಹೋಗಂಗಿಲ್ಲ ಅಂತ ನೀವೆಲ್ಲರೂ ಗಟ್ಟಿ ಸಂಕಲ್ಪ ಮಾಡಬೇಕು. ಕುತ್ಕೊಳ್ತೀರಿ? ಕುತ್ಕೊಳ್ತೀರಿ ಅಂದ್ರೆ ಚಪ್ಪಾಳಿ ತಟ್ಟಿ ನಮಗೆ ಒಂದು ಸೂಚನೆ ಕೊಡ್ಬೇಕು ನೀವು. ಇವತ್ತು ಫೈನಲ್ ಮ್ಯಾಚ್ ಐತಿ, ಭಾರತ ನ್ಯೂಜಿಲೆಂಡ್ ಅಲ್ಲಿದು. ಸತ್ಯವೆಂಬ ಕೂರಲಗನೆ ಹಿಡಿದು ಸದ್ಭಕ್ತನು ಗೆದ್ದನು ಕಾಣ ಕೂಡಲ ಸಂಗಮ ದೇವ ಅಂತ ಬಸವಣ್ಣನವರು ಹೇಳ್ತಾರೆ. ಭಕ್ತನಿಗೆ ಮತ್ತು ಭಗವಂತನಿಗೆ ಯುದ್ಧ ನಡೀತಂತ. ನಿಮಗೆಲ್ಲ ಗೊತ್ತಾಗ್ತದ, ಭಕ್ತನಿಗೆ ಭಗವಂತನಿಗೆ ಯುದ್ಧ ನಡೀತು ಅಂದ್ರೆ ಭಗವಂತ ಗೆದ್ದೇ ಗೆಲ್ತಾನ್ರಿ, ಅದಂಗೆ ಭಕ್ತ ಗೆಲ್ಲಕ್ಕೆ ಸಾಧ್ಯ? ಭಗವಂತನೇ ಗೆಲ್ಲಬಹುದು ಅಂತ ನಿಮ್ಮೆಲ್ಲರ ಊಹೆ ಆಗಿರ್ತದೆ. ಆದರೆ ಬಸವಣ್ಣನವರು ಹೇಳ್ತಾರೆ, ಸತ್ಯವೆಂಬ ಕೂರಲಗನೆ ಹಿಡಿದು ಸದ್ಭಕ್ತನು ಗೆದ್ದನು ಕಾಣ ಕೂಡಲ ಸಂಗಮ ದೇವ. ನಿನ್ನ ಕೊಲ್ತೀನಿ ಅಂತ ಭಗವಂತನ ಅಂತಾನ, ನಿನ್ನ ಗೆಲ್ತೀನಿ ಅಂತ ಭಕ್ತ ಅಂತಾನ. ನಿನ್ನ ಕೊಂದೇ ಕೊಲ್ತೀನಿ ಅಂತ ದೇವರು ಅನ್ಬೇಕಾದ್ರೆ, ನಿನ್ನ ಗೆದ್ದೇ ಗೆಲ್ತೀನಿ ಅಂತ ಭಕ್ತ ಅನ್ಬೇಕಾದ್ರೆ, ಈ ಎರಡರ ಯುದ್ಧದಲ್ಲಿ ಯಾರು ಗೆಲ್ತಾರೆ ಅಂದರೆ ಸತ್ಯ ಅನ್ನುವಂಥ ಖಡ್ಗ ಹಿಡ್ಕೊಂಡು ಭಕ್ತ ಹೊರಟಿದ್ದ ಅಂತಂದರೆ ಅಲ್ಲಿ ಭಕ್ತನೇ ಗೆಲ್ತಾನೆ, ದೇವರೇ ಸೋಲ್ತಾನೆ ಅನ್ನುವಂಥದ್ದು ಬಸವಣ್ಣನವರು ಅಂದೇ ನಮಗೆಲ್ಲ ತಿಳಿಸಿದ್ದಾರೆ. ಇವತ್ತಿನ ಎಲ್ಲ ವೇದಿಕೆಯನ್ನು ನೋಡಿದರೆ ನಮಗೊಂದು ಖಾತ್ರಿ ವಿಶ್ವಾಸ ನಿಮ್ಮೆಲ್ಲರೂ ನೋಡಿದರೆ ಈಗ ಅನ್ನಿಸ್ತದೆ, ಸ್ವಾಮಿಗಳು ಎದ್ದು ಹೋಗನ್ನುವರೆಗೂ ಹೋಗಂಗಿಲ್ಲ, ಸ್ವಾಮಿಗಳನ್ನು ಸೋಲಿಸಿ ನಾವೇ ಗೆಲ್ತೇವೆ ಅನ್ನುವಂಥ ಗಟ್ಟಿತನ ನೀವು ಮಾಡಿದರೆ ಈ ಕಾರ್ಯಕ್ರಮ ಒಂದು ಸಾರ್ಥಕತೆ ಆಗ್ತದೆ ಅಂತ ನಮಗನಿಸ್ತದೆ. ಆ ರೀತಿಯಲ್ಲಿ ತಾವೆಲ್ಲರೂ ಸುಮಾರು 9 ದಿನಗಳಿಂದ ಸಾವಿರ ಸಾವಿರ ಸಂಖ್ಯೆಯಲ್ಲಿ ತಾವೆಲ್ಲರೂ ಪುರಾಣ, ಪ್ರವಚನ, ಆಶೀರ್ವಚನ, ಸಂಗೀತ ಕಾರ್ಯಕ್ರಮಗಳನ್ನು ಕೇಳ್ತಾ ಇದ್ದೀರಿ. ಅಲ್ಲಮ ಪ್ರಭುದೇವರು ಹೇಳ್ತಾರೆ, ಕಂಡುದ ಹಿಡಿಯಲ್ಲಲ್ಲದೆ ಕಾಣದುದ ನರಿಸಿ ಹಿಡಿದೇಹನೆಂದಡೆ ಸಿಕ್ಕದೆಂಬ ಬಳಲಿಕೆಯ ನೋಡ. ಕಂಡುದನೆ ಕಂಡು ಗುರುಪಾದವ ಹಿಡಿದಲ್ಲಿ ಕಾಣದುದ ಕಾಣಬಹುದು ಗುಹೇಶ್ವರ ಅಂತ. ಬಹಳ ಅಪರೂಪವಾದಂಥ ಮಾತುಗಳಿಗೆ ನಾವೆಲ್ಲರೂ ಕೂಡ ಸಾಕ್ಷಿಯಾಗಿದ್ದೇವೆ. ಅಲ್ಲಮ ಪ್ರಭುದೇವರು ಹೇಳ್ತಾರೆ, ಈ ಆಧುನಿಕ ಜನಾಂಗ, ಈ ಲೌಕಿಕ ಜನಾಂಗ ಎದರಿಂದ ಬೆನ್ನು ಹತ್ತಿದೆ ಅಂತಂದರೆ, ಯಾವುದು ನಮ್ಮ ಕಣ್ಣಿಗೆ ಕಾಣೋದಿಲ್ಲೋ ಅದರಿಂದ ಬೆನ್ನು ಹತ್ತಿದೆ.
ಯಾವುದು ಮಿಥ್ಯ ಅಂತ ಅಂದ್ಕೊಳ್ತೇವೆ, ಯಾವುದು ನಮಗೆ ಅಶಾಶ್ವತ ಅಂತ ಗೊತ್ತಿದೆಯೋ, ಯಾವುದು ನಶ್ವರ ಅಂತ ಇದೆಯೋ ಅದರ ಹಿಂದೆ ನಾವೆಲ್ಲ ಬೆನ್ನು ಹತ್ತೇವೆ. ಬೆಳ್ಳಿ, ಬಂಗಾರ, ದುಡ್ಡು, ಆಸ್ತಿ, ಅಂತಸ್ತುಗಳನ್ನು ಬೆನ್ನು ಹತ್ತಿ ಹೋಗ್ತೇವೆ. ಅದು ನಮ್ಗೆ ಶಾಶ್ವತ ಅಲ್ಲ. ಕಂಡುದನೇ ಕಂಡು ಗುರುಪಾದವ ಹಿಡಿದಲ್ಲಿ, ನಾವೆಲ್ಲರೂ ಕಾಣದಂತೆ ಒಂದು ದೊಡ್ಡ ಶಕ್ತಿಯನ್ನು ಕಾಣಬೇಕಾಗಿದೆ. ಅದು ಶಕ್ತಿ ಯಾರಲ್ಲಿ ಕಾಣಬೇಕು ಅಂತಂದರೆ ಅಲ್ಲಮ ಪ್ರಭುದೇವರು ಹೇಳ್ತಾರೆ, ಗುರುಪಾದವ ಹಿಡಿದಲ್ಲಿ ಕಾಣದುದ ಕಾಣಬಹುದು ಗುಹೇಶ್ವರ. ನೀವೇನು ಅನ್ಕೊಳ್ತೀರಿ ಆ ಎಲ್ಲ ಅಂದುಕೊಂಡಂತಹ ಕೊಡುವ ಶಕ್ತಿ ಸೌಭಾಗ್ಯ ಯಾರಲ್ಲಿದೆ ಅಂತಂದರೆ ಮೃತ್ಯುಂಜಯಪ್ಪನ ಪಾದ ಹಿಡ್ಕೊಂಡ್ರೆ ಸಾಕು, ಎಲ್ಲವನ್ನೂ ಕೊಡುವ ಶಕ್ತಿ ಅವರಲ್ಲಿ ಇದೆ ಎನ್ನುವಂಥದ್ದನ್ನು ನಾವೆಲ್ಲರೂ ಕೂಡ ಗಮನಿಸಬೇಕು. ಗುರುವಿನ ಪಾದದೊಳಗೆ ಎಂಥ ಶಕ್ತಿ ಇದೆ ಅಂತಂದರೆ ನಾವೇನು ಬೇಡ್ತೇವೆ, ಬೇಡಿದ್ದನ್ನು ನೀಡುವ ಕಾಮಧೇನು ಕಲ್ಪತರು ಇದ್ದ ಹಾಗೆ ಗುರು. ನೀವೆಲ್ಲ ಅನೇಕರು ಆಶೀರ್ವಾದ ಬೇಡಲಿಕ್ಕೆ ಬರ್ತೀರಿ. ಆಶೀರ್ವಾದವನ್ನು ತೆಗೆದುಕೊಳ್ಳಲಿಕ್ಕೆ ಬಂದಾಗ ನೀವು ತಂದಾಗ ಕಾಯಿ ಹಣ್ಣಾಗಿತ್ತು, ಗುರುವಿನ ಹಸ್ತ ಮುಟ್ತು ಅಂದ್ರೆ ಅದು ಪ್ರಸಾದ ಆಯಿತು. ನೀವು ತಂದಿದ್ದು ಕಲಸಕ್ರಿ, ಗುರುವಿನ ಹಸ್ತ ಮುಟ್ಟಿದ್ರೆ ಅದು ಪ್ರಸಾದ. ನೀವು ತಂದಿದ್ದು ಹೋಳಿಗೆ ಹುಗ್ಗಿ ಅನ್ನ ಸಾರು, ಗುರುವಿನ ಪಾದಕ್ಕೆ ಎಡೆಯಾಯಿತು ಅಂದ್ರೆ ಅದು ಪ್ರಸಾದ. ನೀವು ತಂದಿರುವಂತಹದ್ದು ಏನೇನೋ ವಸ್ತು ಆಗಿರ್ತದೆ, ಗುರುವಿನ ಪಾದಕ್ಕೆ ಗುರುವಿನ ಹಸ್ತಕ್ಕೆ ಅದು ಮುಟ್ತು ಅಂತಂದರೆ ಅದು ಪ್ರಸಾದವಾಗಿ ಪರಿವರ್ತನೆ ಆಗ್ತದೆ. ಕೂಡಲ ಸಂಗನ ಶರಣರು ಒಲಿಸ ಬಂದ ಪ್ರಸಾದ ಕಾಯವ ಕೆಡಿಸಲಾಗದು ಅಂತಾರೆ ಬಸವಣ್ಣನವರು. ಈ ದೇಹವು ಕೂಡ ಹೆಂಗೆ ಕಾಯಿ ಚೆನ್ನಾಗಿತ್ತು, ಕೊಬ್ಬರಿ ಚೆನ್ನಾಗಿತ್ತು, ದೇವರಿಗೆ ಒಡೆದಾಗ ಅದನ್ನು ಒಯ್ದು ನೀವು ಮತ್ತೆ ಕೊಬ್ಬರಿ ಚಟ್ನಿ ಮಾಡಿಕೊಂಡು ದೇವ್ರ ಪ್ರಸಾದ ಅಂತ ಸ್ವೀಕಾರ ಮಾಡ್ತೀರಿ. ಆ ಕಾಯದೊಳಗೆ ಕೊಬ್ಬರಿ ಮತ್ತು ನೀರು ಚೆನ್ನಾಗಿತ್ತು ಅಂತಂದರೆ ಕಾಯಿಯನ್ನು 50 ರೂಪಾಯಿ ಕೊಟ್ಟಾದರೂ ಖರೀದಿ ಮಾಡ್ತೀರಿ. ಹಾಗೆ ಈ ಕಾಯಿಯೊಳಗೂ ಕೂಡ ಕಬರು ಚೆನ್ನಾಗಿದ್ದರೆ ಮಾತ್ರ ಇದು ಗುರುವಿನ ಪಾದಕ್ಕೆ ಸಮರ್ಪಣೆ ಆಗ್ತದೆ ಎನ್ನುವಂಥದ್ದನ್ನು ನಾವ್ಯಾರು ಕೂಡ ಮರೆಯಬಾರ್ದು. ಈಗ ಇತ್ತಿತ್ತಲಾಗಿ ಶನಿವಾರಕ್ಕೊಮ್ಮೆ ಜೋಡಗಾಯಿ ಒಡ್ಸಾಕತ್ತಾರ ನಮ್ಮ ಸಿಟಿಯಾಗೆಲ್ಲ. ನನಗೆ ಆಶ್ಚರ್ಯ, 1 2 3 ದಿನ ಹೋಗಿ ಭಾಳ ದಿನ ಆದ ಮೇಲೆ ಕೇಳಿದ್ ನಾನು, ಇವು ಎಲ್ಲರೂ ಒಂದೊಂದು ವಾರ ಬೇರೆ ಬೇರೆ ದೇವ್ರಿಗೆ ಕಾಯಿ ಒಡಿಸೋದು ನೋಡಿದೆ, ಶನಿವಾರ ಹನುಮಂತೇವ್ರಿಗೆ ಜೋಡ್ಗಾಯಿ ಒಡ್ಸಾಕತ್ತಾರಲ್ಲ ಯಾಕ ಅಂತ ನಾನು ಕೇಳಿದಾಗ ಅವ್ರಂದರು, ರವಿವಾರ ಸೂಟಿ ಇರ್ತೈತಿ, ಕೊಬ್ಬರಿ ಚಟ್ನಿ ಮಾಡಿ ಇಡ್ಲಿ ಮಾಡಿ ತಿನ್ನಾಕ ಅದನ್ನು ಡಬಲ್ ಗಾಯಿ ಓಡಿಸ್ತಾರ ಅಂತ. ಹಿಂಗೆ ದೇವ್ರಿಗೆ ಈ ನಮೂನೆ ಭಕ್ತಿ ಚಲುವಾಗೈತೆ ನಮ್ಮದು. ಇದು ಆಗಬಾರ್ದು. ಕಾಯ ಅದು ದೇವರಿಗೆ ಅರ್ಪಣೆ ಆಗಬೇಕು. ಇದು ಕೂಡಲ ಸಂಗನ ಶರಣರಿಗೆ ಒಲಿಸ ಬಂದ ಪ್ರಸಾದ ಕಾಯ ಇದು. ಈ ಕಾಯವನ್ನು ನಾವು ಕೆಡಿಸ್ಕೋಬಾರ್ದು. ಎಂಥ ಮಾನವ ಜನ್ಮ ಏನು ಕೆಡಿಸಿ ಬಿಟ್ಟಿರಪ್ಪಯ್ಯ, ಇಂಥ ಮಾನವ ಜನ್ಮ ಸಿಕ್ಕೀತಿ ಅಂದರು.
84 ಲಕ್ಷ ಜೀವರಾಶಿಗಳಲ್ಲಿ ಮಾನವ ಜನ್ಮವೇ ಶ್ರೇಷ್ಠ ಅಂತ ಹೇಳಬೇಕಾದ್ರೆ ಇಂಥ ಮಾನವ ಜನ್ಮವನ್ನು ನಾವು ಕೆಡಿಸ್ಕೊಂಡ್ರೆ ಅದು ನಿರುಪಯೋಗ. ಆ ಗುರುವಿನ ಪಾದಕ್ಕೆ ನಾವೆಲ್ಲರೂ ಅರ್ಪಣೆಯಾಗಬೇಕು. ಇದು ದೇವರಿಗೆ ಮೀಸಲು. ನೀವೇನು ಅಡುಗೆ ಮಾಡಿದಾಗ ದೇವರಿಗೆ ಮೀಸಲಿಡಿ ಅಂತ ತೆಗೆದಿಡ್ತೀರಿ, ಮೀಸಲು ತುಪ್ಪ ಅಂತ ತೆಗೆದಿಡ್ತೀರಿ, ಮೀಸಲು ಪದಾರ್ಥಗಳನ್ನು ಏನು ದೇವರಿಗೆ ಅಂತ ತೆಗೆದಿಡ್ತೀರಿ. ಹಾಗೆ 84 ಲಕ್ಷ ಜೀವರಾಶಿಗಳಲ್ಲಿ ದೇವರಿಗಾಗಿ ಮೀಸಲಾಗಿರುವಂಥ ಪ್ರಸಾದ ಕಾಯ ಯಾವುದಾದ್ರಿದ್ರೆ ಅದು ಮನುಷ್ಯನ ದೇಹ ಅನ್ನುವಂಥದ್ದನ್ನು ನಾವು ಯಾರು ಕೂಡ ಮರಿಬಾರ್ದು. ಅದು ಪ್ರಸಾದ ಕಾಯವನ್ನು ನಾವು ಕೆಡಿಸ್ಕೊಳ್ಬಾರ್ದು ಅನ್ನುವಂಥದ್ದು. ಆ ಪ್ರಸಾದ ಕಾಯ ಕೆಡಿಸಬಾರ್ದು ಅಂತಂದರೆ ಗುರುವಿನ ಪಾದವನ್ನು ಗಟ್ಟಿಯಾಗಿ ಹಿಡಿದುಕೊಳ್ಬೇಕು. ಆ ಗುರುವಿನ ಪಾದವನ್ನು ಹಿಡಿದುಕೊಂಡ್ರೆ ನಾವೇನು ಬೇಡ್ತೀವಿ ಅದನ್ನೆಲ್ಲ ಕೊಡುವ ಶಕ್ತಿ ಅದು ಗುರುವಿನ ಪಾದದಲ್ಲಿ ಇದೆ ಎನ್ನುವಂಥದ್ದನ್ನು ನಾವೆಲ್ಲರೂ ಕೂಡ ಗಮನಿಸಬೇಕು. ಎಷ್ಟು ಗುರುವಿನ ಪಾದದಲ್ಲಿ ಶಕ್ತಿ ಇರ್ತದೆ ಅಂದರೆ, ಒಂದು ಇರುವಿ ದೆಹಲಿಗೆ ಹೋಗಬೇಕು ಅಂತ ಉಪಾಯ ಮಾಡ್ತ. ಇರುವಿ ಹೆಂಗೆ ದೆಹಲಿಗೆ ಮುಟ್ಟಕ್ಕೆ ಸಾಧ್ಯ ರೀ? ಬಹಳ ಜನರಿಗೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಆ ಇರುವಿ ನಡಿಗೆನೇ ಒಂದು ಅತಿ ಅಂದರೆ ಅತಿ ಸಮಾಧಾನ, ನಿಧಾನವಾಗಿರುವಂಥದ್ದು. ಆಮೆ ವೇಗಕ್ಕಿಂತಲೂ ಕಡಿಮೆ ಆದಂತಹ ಇರುವೆ ಅದು ಹೆಂಗೆ ದೆಹಲಿ ಮುಟ್ಟಕ್ಕೆ ಸಾಧ್ಯ ಅಂತಂದರೆ ಅದು ಮುಟ್ಟಕ್ಕೆ ಸಾಧ್ಯ. ಹೆಂಗೆ ಮುಟ್ಟಕ್ಕೆ ಸಾಧ್ಯ ಅಂದರೆ ದೆಹಲಿಗೆ ಹೋಗೋರು ಅಂಗಿ ಚುಂಗು ಹಿಡ್ಕೊಂಡ್ರೆ ಸಾಕು ವಿಮಾನದೊಳಗೆ, ಅದು ಕೂಡ ದೆಹಲಿ ಮುಟ್ಟಲಿಕ್ಕೆ ಸಾಧ್ಯ ಅನ್ನುವಂಥದ್ದನ್ನು ಈಗಿನ ಆಧುನೀಕರಣದ ವ್ಯವಸ್ಥೆಯಲ್ಲಿ ನಾವೆಲ್ಲರೂ ತಿಳಿಯುವ ಹಾಗೆ ನೀವೆಲ್ಲರೂ ಮುಕ್ತಿ ಪಥವನ್ನು, ಗುರುವಿನ ಪಾದವನ್ನು, ಕೈಲಾಸವನ್ನು ನಾವೆಲ್ಲರೂ ಕೂಡ ಅದು ಮೇಲೆ ಕೆಳಗೆ ಇದೆ ಅನ್ನುವಂಥ ಭಾವದಿಂದ ನಾವೆಲ್ಲರೂ ವರ್ಣನೆಯಲ್ಲಿ ಕೇಳಿದ್ದೇವೆ. ಆದರೆ ಕೈಲಾಸ ಅನ್ನುವಂಥದ್ದು ಅದು ಗುರುವಿನ ಪಾದದಲ್ಲೇ ಇದೆ. ಅದನ್ನು ಎಲ್ಲಿ ನಾವು ಕಾಣಬೇಕು ಅಂತಂದರೆ ಯಾರು ಗುರುವಿನ ಪಾದವನ್ನು ಗಟ್ಟಿಯಾಗಿ ಹಿಡ್ಕೊಳ್ತಾರೆ ಅವರು ಮುಕ್ತಿ ಮಾರ್ಗವನ್ನು ಮುಟ್ತಾರೆ ಎನ್ನುವಂಥದ್ದನ್ನು ನಾವೆಲ್ಲರೂ ಕೂಡ ಗಮನಿಸಬೇಕಾಗಿರುವಂಥದ್ದು. ಅಂಥ ಅಪರೂಪದ ಗುರುವಿನ ಸೇವೆಯನ್ನು ತಾವೆಲ್ಲರೂ ಕೂಡ ಮಾಡ್ತಾ ಇದ್ದೀರಿ. ಮಹಾಮಹಿಮರಾದ ಮೃತ್ಯುಂಜಯ ಮಹಾಸ್ವಾಮಿಗಳವರ ಸೇವಾಭಾಗ್ಯ ದೊರೆತಿದ್ದೇ ಒಂದು ಪುಣ್ಯ ಅನ್ನುವಂಥದ್ದು. ಬಹಳ ಜನರು ಅನೇಕರು ಯಾವುದ್ಯಾವುದೋ ರೂಪದಲ್ಲಿ ನಾವು ಬರಬೇಕಾದ್ರೆ ಕೆಲವರು ಜಿಲೇಬಿ ಒಯ್ಯಾಕತ್ತಿದ್ರು, ಬುಂದೆ ಒಯ್ಯಾಕತ್ತಿದ್ರು. ಇವತ್ತೇನು ಬುಂದೆ ಜಿಲೇಬಿ ಊಟ ಅಂದ್ರೆ ದಿನಾನೂ ಬುಂದೆ ಜಿಲೇಬಿ ಮಿಸಳು ಬಾಜಿ ಹೊಡ್ಯಾಕತ್ತೀರಿ ನೀವು. ಪ್ರಸಾದದ ವ್ಯವಸ್ಥೆ ಅಂತೂ ಬಹಳ ವಿಶೇಷವಾಗಿದೆ. ಬಹುಶಃ ನೀವೆಲ್ಲರೂ ಕೂಡ ಬಹಳ ದೊಡ್ಡ ಪುಣ್ಯ ಮಾಡಿರುವಂಥವ್ರು. ಯಾಕೆ ಅಂತಂದರೆ ನಿಮ್ಮ ಭವರೋಗವನ್ನು ಕಳೆಯುವಂಥದ್ದು ಮೃತ್ಯುಂಜಯಪ್ಪನ ಸಾರು, ಉಂಡವರು ಎಲ್ಲರೂ ಪಾರು ಅನ್ನೋ ರೀತಿಯಲ್ಲಿ ನೀವೆಲ್ಲರೂ ಕೂಡ ಗಟ್ಟಿಯಾಗಿ ಗುರುವಿನ ಪಾದ ಹಿಡಿತಾ ಇದ್ದೀರಿ. ಆ ಪ್ರಸಾದವನ್ನು ಸ್ವೀಕರಿಸೋದೇ ಒಂದು ಭಾಗ್ಯ. ಈ ಭವದ ಜಾಡ್ಯವನ್ನು ಕಳೆಯುವ, ಭವರೋಗ ಕಳೆಯುವ ಶಕ್ತಿ ಅದು ಪ್ರಸಾದಕ್ಕಿದೆ ಎನ್ನುವುದಕ್ಕಾಗಿ ಪರಮ ಪೂಜ್ಯರು ಬಹಳ ಅತ್ಯುತ್ತಮವಾದಂಥ ಪ್ರಸಾದ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಇದಕ್ಕೆಲ್ಲ ಅತ್ಯಂತ ಸಂಘಟನಾತ್ಮಕವಾಗಿರುವಂಥ ಶಕ್ತಿಯನ್ನು ತುಂಬಿದವರು ಶ್ರೀಮಠದ ಪೂಜ್ಯರಾದಂಥ ಅಭಿನವ ಮೃತ್ಯುಂಜಯ ಮಹಾಸ್ವಾಮಿಗಳವರು. ಈ ನಾಡಿನ ತುಂಬೆಲ್ಲ ಪ್ರವಚನಗಳ ಮೂಲಕ, ಸಂಘಟನೆಯ ಮೂಲಕ ಹಳ್ಳಿಗೆ ಏಕರಾತ್ರಿ, ಪಟ್ಟಣಕ್ಕೆ ಪಂಚರಾತ್ರಿ ತಿರುಗ್ತಾ ನಿಜವಾದ ಚರಜಂಗಮರಾಗಿ ಚರಿಸಿ ದೇಶಿಕರಾಗಿ ದೇಶ ಸಂಚಾರ ಮಾಡಬೇಕು ಅನ್ನುವಂಥದ್ದನ್ನು ನಾವು ಕೇಳಿದ್ದೇವೆ. ಆದರೆ ಪಟ್ಟಾಧಿಕಾರವಾಗಿ ಕೆಲವೇ ವರ್ಷಗಳಲ್ಲಿ ಈ ಮಠದ ಕೀರ್ತಿಯನ್ನು ಮತ್ತೆ ಬಾನೆತ್ತರಕ್ಕೆ ಏರಿಸಿದವರು ಪೂಜ್ಯ ಅಭಿನವ ಮೃತ್ಯುಂಜಯ ಮಹಾಸ್ವಾಮಿಗಳು ಅನ್ನುವಂಥದ್ದು. ನಿನ್ನೆ ಒಂದು ಮಾತನ್ನು ತಾವೆಲ್ಲ ಕೇಳಿದಿರಿ. ನಮ್ಮ ಅಶೋಕ್ ಕಾಮತ್ ಅವರು ಒಂದು ಮಾತನ್ನು ಹೇಳಿದರು, ನಾನು ಈ ಶಾಲೆಯ ಜವಾಬ್ದಾರಿಯನ್ನು ತೆಗೆದುಕೊಂಡು 3 ವರ್ಷದಲ್ಲಿ ಭಾರತದ ಭೂಪಟದಲ್ಲೆಲ್ಲ, ಭಾರತದ ನಕಾಶೆ ನಿಮ್ಮ ಮಕ್ಕಳು ಓದಬೇಕಾದ್ರೆ ಸಮಾಜ ವಿಜ್ಞಾನದಲ್ಲಿ ನೀವೆಲ್ಲ ಭಾರತದ ನಕಾಶೆಯನ್ನು ತೆಗೆದ್ರೆ 5 ಮಾರ್ಕ್ಸ್ ಅಂತ ಇರ್ತಾವೆ. ಹಂಗೆ ಭಾರತದ ನಕಾಶೆ ನೀವೆಲ್ಲ ನೋಡಿದ್ದೀರಿ. ಕೇವಲ ಭಾರತ ನಕಾಶದಲ್ಲಿ ಅಲ್ಲ, ವಿಶ್ವ ಭೂಪಟದಲ್ಲಿ ಮಣಕವಾಡದ ಗ್ರಾಮದ ಹೆಸರನ್ನು ಉಳಿಯುವ ಹಾಗೆ ಮಾಡ್ತೀನಿ ಅನ್ನುವಂಥ ಸಂಕಲ್ಪವನ್ನು ತೊಡ್ತಾರೆ ಅಂತಂದ್ರೆ ಅದರ ಹಿಂದಿನ ಶಕ್ತಿ ನಮ್ಮ ಅಭಿನವ ಮೃತ್ಯುಂಜಯ ಸ್ವಾಮಿಗಳವರು. ಅದಕ್ಕೆ ಕುಂದಣ ಇಟ್ಟ ಹಾಗೆ ಡಾಕ್ಟರ್ ಕ್ರಾಂತಿ ಕಿರಣ್ ಅವರು ನಮ್ಮ ಆಗಲೇ ನಮ್ಮ ಡಾಕ್ಟರ್ ಮಹಂತಪ್ರಭು ಸ್ವಾಮೀಜಿಯವರು ಒಂದು ಮಾತನ್ನು ಹೇಳಿದರು, ಇಲ್ಲಿ ಅಕ್ಷರ ಕ್ರಾಂತಿ ಆಗ್ತಾ ಇದೆ, ಇನ್ನು ಮುಂದಿನ ದಿನಮಾನಗಳಲ್ಲಿ ಆರೋಗ್ಯ ಕ್ರಾಂತಿ ಆಗ್ತಾ ಇದೆ ಎನ್ನುವಂಥ ಆಶಾಭಾವವನ್ನು ಎಲ್ಲರೂ ಹೊಂದಿದ್ದಾರೆ. ನಿಜವಾಗಲೂ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಅಕ್ಷರ ಕ್ರಾಂತಿಯೂ ಆಗ್ತದೆ, ಆರೋಗ್ಯ ಕ್ರಾಂತಿಯೂ ಆಗ್ತದೆ. ಆರೋಗ್ಯ ಕ್ರಾಂತಿ ಅಂತಂದರೆ ಇಲ್ಲಿ ಒಂದು ಉತ್ತಮವಾದಂತಹ ದವಾಖಾನೆಯನ್ನು ನಿರ್ಮಾಣ ಮಾಡಿ ಈ ಭಾಗದಲ್ಲಿ ಬರುವಂಥ ಎಲ್ಲ ಭಕ್ತರಿಗೆ ಒಂದು ಆರೋಗ್ಯ ದಾಸೋಹವನ್ನು ಮಾಡಬೇಕು ಅನ್ನುವಂಥ ಸಂಕಲ್ಪವನ್ನು ಏನು ತೊಟ್ಟಿದ್ದಾರೆ, ಅದು ನಿಜವಾಗಲೂ ಕೂಡ ಅವರ ಸಂಕಲ್ಪ ಶಕ್ತಿ ಬಹಳ ದೊಡ್ಡದು. ಅದಕ್ಕೆ ನಿಮ್ಮೆಲ್ಲರ ಪ್ರೇರಣೆಯೂ ಕೂಡ ಇದೆ ಎನ್ನುವಂಥದ್ದು ಬಹಳ ಅಪರೂಪದ ಪರಮ ಪೂಜ್ಯರವರು. ಒಂದು ರೀತಿ ಸ್ಟಾರ್ ವ್ಯಾಲ್ಯೂ ಇದ್ದ ಹಾಗೆ ಗದಗಿನ ಹಿಂದಿನ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳವರು ಒಂದು ಮಾತನ್ನು ಹೇಳ್ತಾ ಇದ್ರು, ಸ್ಟಾರ್ ವ್ಯಾಲ್ಯೂ ಆಟಗಾರರು ಅವರು ಒಂದೊಂದು ಸಲ ಫಾರ್ಮ್ನಾಗ ಇರ್ತಾರೆ, ಒಂದು ಸಲ ಫಾರ್ಮ್ ಕಳ್ಕೊತಾರೆ. ಸ್ಟಾರ್ ನಟರು ಅವ್ರು ಏನಾದರೂ ಹೆಚ್ಚು ಕಡಿಮೆ ಆದ್ರೆ ಒಮ್ಮೊಮ್ಮೆ ಕೃಷ್ಣನ ಜಾಗಕ್ಕೆ ಹೋಗಿ ಬಂದರು ಅಂದ್ರೆ ಅವರು ಏನೇನ ನಿಮ್ಮ ಅನಾಹುತ, ನಿಮ್ಮ ಕ್ರೇಜ್ ನಿಮ್ಮ ಅವ್ರು ಒಮ್ಮೊಮ್ಮೆ ಕಟೌಟಿಗೆ ಹಾಲಿನ ಅಭಿಷೇಕ ಮಾಡ್ತೀರಿ, ಇಲ್ಲ ತೊಗೊಂಡು ಕಟೌಟ್ ಬಡ ಬಡ ಬೆಂಕಿ ಹಚ್ಚಿ ಸುಟ್ಬಿಡ್ತೀರಿ. ನಿಮ್ಮ ಮೂಡ್ ಹೆಂಗೆ ಬರ್ತದೆ ಗೊತ್ತಿರಂಗಿಲ್ಲ. ಹಂಗೆ ಸ್ಟಾರ್ ವ್ಯಾಲ್ಯೂ ಆಟಗಾರರು, ಸ್ಟಾರ್ ವ್ಯಾಲ್ಯೂ ಸಿನಿಮಾ ನಟರು, ಸ್ಟಾರ್ ಪ್ರಚಾರಕರು ಅಂತ ಚುನಾವಣೆಗೆ ಬರ್ತಾರೆ. ಅವರು ಒಮ್ಮೊಮ್ಮೆ ಏರ್ತಾರ, ಇಳಿತಾರ. ಈ ಸ್ಟಾರ್ ವ್ಯಾಲ್ಯೂ ಅನ್ನುವಂಥದ್ದು ಖಾಯಂ ಏರ್ಕೊಂತ ಏರ್ಕೊಂತ ಹೋಗೋದು ಯಾರು ಅಂದ್ರೆ ನಮ್ಮ ಅಭಿನವ ಮೃತ್ಯುಂಜಯ ಸ್ವಾಮಿಗಳಂಥ ಶ್ರೇಷ್ಠ ಪ್ರವಚನಕಾರರಲ್ಲಿ ಅದೊಂದು ಸ್ಟಾರ್ ವ್ಯಾಲ್ಯೂ ಹೆಚ್ಚಿಗೆ ಆಗ್ತಾ ಹೋಗ್ತಿರ್ತದೆ ಅನ್ನುವಂಥದ್ದು. ಅಂಥ ಪೂಜ್ಯರ ಪ್ರವಚನ ಮತ್ತು ಕ್ರಿಯಾಶೀಲತೆಯಿಂದ ಈ ಮಠದ ಅಭಿವೃದ್ಧಿ ಅತ್ಯಂತ ಉತ್ಕೃಷ್ಟವಾಗಿ ಮತ್ತು ಶೀಘ್ರವಾಗಿ ಆಗ್ತಾ ಇದೆ. ಈ ಪರಮ ಪೂಜ್ಯ ಗದಗಿನ ಜಗದ್ಗುರು ಮಹಾಸನ್ನಿಧಿಯವರ, ಆನಂದಪುರಂ ಜಗದ್ಗುರು ಮಹಾಸನ್ನಿಧಿಯವರ ಕೃಪೆಯಿಂದ ಮತ್ತೆ ಪರಮ ಪೂಜ್ಯರಿಗೆ ದೊಡ್ಡ ಶಕ್ತಿ ಬಂದು ಈ ನಾಡಿನ ಕೀರ್ತಿಯನ್ನು ಮತ್ತೆ ಮತ್ತೆ ಬೆಳೆಯುವ ಹಾಗೆ, ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡುವ ಹಾಗೆ ಪೂಜ್ಯದ್ವಯರು ಶಕ್ತಿಯನ್ನು ತುಂಬಲಿ ಅಂತ ಆಶಿಸಿ ಎರಡು ಮಾತಿಗೆ ವಿರಾಮವನ್ನು ನೀಡ್ತೇನೆ.